ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ ಎಲ್ಲರೂ. Welcome back to our YouTube channel. ನಮ್ಮ ಚಾನೆಲ್ಗೆ ಹೋಗೋಣ, ನಮ್ಮ ಡೈಲಿ ವ್ಲಾಗ್ಸ್ ನೋಡೋಣ, ಶಾರ್ಟ್ಸ್ ನೋಡೋಣ. ಮತ್ತು ಇವತ್ತಿನ ವ್ಲಾಗ್ ಒಳಗೆ ನಾ ಏನೇನು ಮಾಡ್ತೀನಿ, ಇದೆಲ್ಲ ಬಿಹೈಂಡ್ the scene ಅದಾವ. ಆ ಬಿಹೈಂಡ್ the scene ಮಾಡುವಾಗ ಮತ್ತು ಲಾಗನು ಎಲ್ಲ ಇದ್ರೊಳಗೆ ನಾನು ಮಾಡಿದ್ದೀನಿ. ಎಷ್ಟು ಕಷ್ಟಪಟ್ಟು ಮಾಡಿದಾರೆ, ಮಾಡುವಾಗ ಏನೇನಾಗೈತಿ ಎಲ್ಲ ನೀವು ನೋಡ್ರಿ. ಮತ್ತು ನಿಮ್ಮ ಸಪೋರ್ಟ ನಮ್ಗೆ ಯಾವಾಗಲೂ ಸದಾ ಇರಬೇಕು. ನಮ್ಮ ಮನೇಲಿ ಏನು ಮಾಡ್ತಾ ಇದೀವಿ ನೋಡಿ ಇವತ್ತು ನಾವು. ಡಬ್ಬು ಮೆಣಸಿನ್ಕಾಯಿ, ದಪ್ಪ ಮೆಣಸಿನ್ಕಾಯಿ ಅಂತಾರಲ್ಲ ಇದು, ಕ್ಯಾಪ್ಸಿಕಮ್. ಇದ್ರೊಳಗೆ ನಾವು ಶೇಂಗಾ ಮಸಾಲೆ ಎಲ್ಲ ತುಂಬಿ ಮಾಡ್ತೀವಿ. ಭಾಳ ಟೇಸ್ಟ್ ಆಗ್ತದೆ. ನಿಮ್ಗೆ ಇದು ರೆಸಿಪಿ ಬೇಕಾದ್ರೆ ಹೇಳ್ರಿ. ಇದ್ರ ಪಲ್ಯ ಬ್ಯಾಳೆ ಹಾಕಿ ಮಾಡ್ತೀವಿ ಮತ್ತು ಇದು ಮಾಡ್ತೀವಿ, ಭಾಳ ಟೇಸ್ಟ್ ಆಗ್ತದೆ. ಅದಕ್ಕೆ ಈಗ ನಾನು ಡಬ್ಬು ಮೆಣಸಿನ್ಕಾಯಿ ಪಲ್ಯ ಎಣ್ಗಾಯಿ ಮಾಡ್ತಾರಲ್ಲ ಅದೇ ಥರ ಸೇಮ್. ಮತ್ತು ಚಪಾತಿ ರೆಡಿ ಆಗೋದದ ತಿಂಡಿಗೆ. ಅಪ್ಪನ ಬೇಗ ಐತಿ ಇವತ್ತು, ಮತ್ತು 1 ಗಂಟೆ ತನಕ ಬರ್ತಾನೆ. ರಾತ್ರಿ ಎಷ್ಟು ಗಂಟೆ ಆಯಿತು ಏನು ಗೊತ್ತಾಗಲಿಲ್ಲ.
ನಾನು ಮಕ್ಕೊಂಡಿದ್ದೆ 2 ಗಂಟೆ.
2 ಗಂಟೆ ಮಕ್ಕೊಂಡು, 2 ಗಂಟೆಗೆ ಮಕ್ಕೊಂಡ.
2 ಗಂಟೆ.
ನಾ 11:30ಗೆ ಅಂದ್ರೆ ಮಲ್ಕೊಂಡೆ.
ಬೇಗ ಎಬ್ಸಿಲ್ಲ ಬೆಳಗ್ಗೆ.
ಅದ ಬೇಗ ಎಬ್ಸಿಲ್ಲ ನಮಗೂ ಬೆಳಿಗ್ಗೆ. ಆಮೇಲೆ ಅಪ್ಪ ನಂಗೆ ಎಬ್ಸಿದಾರೆ ಇವತ್ತು. ಆಮೇಲೆ ಅಪ್ಪ ಗೊತ್ತಿಲ್ಲ ನೀ ಬೇಗ ಹೋಗೋದ ಹೇಳೇನ, ಆದರೂ ಮರ್ತು ಬಿಟ್ಟಾರ ಅವ್ರು. ಆಮೇಲೆ ಮತ್ತೆ ಹೇಳಂತಲೇ ಎಬ್ಸಕ್ಕೆ ಬಂದಾರ. ಹಾಂ, ರಾತ್ರಿ ಲೇಟ್ ಆಗೈತಲ್ಲ ರಾತ್ರಿ ಮಲ್ಕೊಳಕ್ಕೆ.
12 ಗಂಟೆ, 1 ಗಂಟೆ ಆಗ್ತದೆ.
ಹ್ಞೂ, 12 ಗಂಟೆ 1 ಗಂಟೆ ಅಂದ್ರೆ ಮಲ್ಕೊಂಡೇನಂತ ಹೇಳ್ತಿದ್ದೇನೋ. ಸ್ವಲ್ಪ ಟೈಮ್ ಐತಿ. ಇದೇನು ಬಿಸಿ ಐತ್ಲವ. ಶೇಂಗಾ ಅಂದ್ರೆ ಈ ರೀತಿ ಹುರಿತೀನಿ. ಕಚ್ಚಾ ಶೇಂಗಾ ಇದಾವ ಇವು. ನಾ ಏನು ಮಾಡ್ತೀನಿ, ಈ ರೀತಿ ಹುರ್ಕೋತೀನಿ ಶೇಂಗಾ. ಮತ್ತಿದು ಬಿಸಿ ಅದಾವ, ಸ್ವಲ್ಪ ಸಿಪ್ಪೆ ತೆಗಿಬೇಕು, ಮಿಕ್ಸರ್ ಮಾಡೋದದ. ಟೈಮ್ ಆಯ್ತು, ಗಡ್ಬಡಿ ಗಡ್ಬಡಿ ಮಾಡಿ ಹೋದ. ಏನೇನೋ ತೊಗೊಂಡಲ್ಲಿ ಒಗದು ಹೋದ್ ನೋಡು ಅವೆಲ್ಲ. ಏನು ಗೊತ್ತಿಲ್ಲ ಯಾವ ಬುಕ್ ಅಂತ, ಏನು ಗೊತ್ತಿಲ್ಲ. ಅಲ್ಲಿ ಅದೇನೋ ಸಮೂಹ ಇಲ್ಲದ ಸಮೂಹ ಇಲ್ಲದ ಅನ್ಕೋತ ಕೂತಿದ್ದ. ಆಮೇಲೆ ಅದೇನು ನೋಡ, ಅದೇನು ತಗೊಂಡು ಹೋಗ್ದ ನೋಡಲ್ಲಿ. ಹಾಂ, ಅದಕ್ಕೇನೋ ಇತ್ತು. ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ ನಮ್ಮ ಮನೆ ಒಳಗೆ ಏನು ಶುರು ಆಯ್ತು ನೋಡಿ. ಶಂಭು, ಸ್ವಲ್ಪ ಏನಾದ್ರು ತಿನ್ನು, ಸ್ವಲ್ಪ ಏನೋ ಹಾಲು ಕುಡಿ, ಹಾಲು ಟೋಸ್ಟ್ ಹಾಲ ತಿನ್ನಡಿ, ಮತ್ತು ಆಮೇಲೆ ಮಾಡುವಂಗಾರ. ಹಿಂಗ ಬೆಳಿಗ್ಗೆ ಎದ್ದ ತಕ್ಷಣ ಹಿಂಗ ಮಾಡ್ಕೋತ ಕೊಡ್ರೋದ.
ನಮ್ಮ ಹುಡುಗರು ಸೆಕೆಂಡ್ ಕ್ಲಾಸ್ ಮಾಡ್ತಾರೆ ಬೆಟರ್ ಅಂತ ನಾವು ಮರ್ತೇ ಬಿಟ್ಟು.
ಮತ್ತು ಅವರಾಗಿ ಖುಷಿ ನೆನಪು ಮಾಡಿರ್ತಾರೆ.
ಯಾರ ಮಕ್ಕಳು ಅದಾರ ಅವ್ರು?
ಎಷ್ಟು ಹೆಮ್ಮೆ ಪಡ್ಬೇಕು.
ಅವ್ರು ಯಾಕೆ ಮರೀತಾರು? ಅಷ್ಟೊಂದು ವರ್ಷ ಕಲ್ತಿದ್ದ ಅದು ವಿದ್ಯೆ. ಗಾನ ವಿದ್ಯಾ ಬಡಿ ಕಠಿಣ ಹೈ ಗಾನ ವಿದ್ಯಾ.
ಥರ್ಡ್ ಇಯರ್ ಒಳಗೆ ನಮ್ಮದು ಸೀದಾ ಐತ್ಲ. ಬಂದ್ ಮಾಡಮ್ಮ.
Third year.
ಅಯ್ಯೋ ಹೌದಲ್ಲ, ಚಿನ್ನು ಚಿನ್ನು ಏನಿಟ್ಟಿದ್ದೀರ ಅಲ್ಲಿ?
ಮುಗಿದು ಹೊರಗಂತು.
ಶೇಂಗಾನ?
ಇವರು.
ಶಾಂಪೂ ಕರಿ, ಶಾಂಪೂ ಕರೀರಿ.
Yeah. Just come and watch it. The thing which you like. ಹೌದು ಹೌದು.
ಶಾಂಭವಿ ನನ್ನ ಕನಸು ಈಡೇರ್ತು, ಶಾಂಭವಿ ನನ್ನ ಕನಸು ಈಡೇರ್ತು. ಹೌದು, ಅಯ್ಯೋ ನೀನು ಬುಟ್ಕ ಬುಟ್ಕ,
ನೋಡಿದ್ ನಿಂಗೆ ನಡಿ.
ಏಯ್ ಬುಟ್ಕ ಬುಟ್ಕ, ನಿನ್ನ
ಅಮ್ಮ ನಡಿ ನಿನ್
ಬಾಯ್.
ಹೆಸರೇನು?
ಅಮ್ಮ ನೋಡಣ.
ಬಾ ಮನಿಗೆ. ಶೇಂಗಾ ತಿನ್ನತಿ ಕೈಯಾಗ ಇಟ್ಕೊಂಡು ಗುಳ್ಮಾಯಿ ಗುಳ್ಮಾಯಿ
ಅಮ್ಮ ನಿನ್ ನೋಡಣ.
ಹ್ಮ್.
ಮಾಡಿಟ್ಟಿದಿ ಅಂತ ಇದ್ದೀರೇನ? ಇದು ಕರಿ ಕಾಳು, ಅವರೇ ಕಾಳು. ನಮ್ಮ ಕಡೆ ಇದಕ್ಕೆ ಭಾಳ, ನಮ್ಮ ತವ್ರ ಮನೆ ಒಳಗ ಇದ ಮಾಡ್ತಾರ. ನಮ್ಮ ತಂಗಿ ಎಲ್ಲಾರ್ಗು ಭಾಳ ಫೇವ್ರೇಟ್ ಇದೆ ಇದು ಕಾಳು. ಚಿನ್ನುಗ ಸಿಕ್ಕೈತಿ, ನನಗೆ ಇಷ್ಟ ಆಗ್ತೈತಿ ಅಂತ ಹೇಳಿ ಕರಿ ಕಾಳು ತೊಗೊಂಬಂದಾರ. ಇದು ಸುಲದ ಮಾಡೋದಿರ್ತದ. ಈ ಸೀಸನ್ ಒಳಗೆ ಸಿಗ್ತಾವ. ನೀವು ತೊಗೊಂಡ್ ಬರ್ರಿ, ಇದು ಸಿಗ್ತದ. ಇದೇನು ಮಾಡೋದು, ಕುದಿಸೋದು, ಸುಲದ ಕೊಟ್ಟಿರ್ತಾರ, ಕುದಿಸೋದು, ಆಮೇಲೆ ಇದ್ರ ನೀರು ತೆಗಿಯೋದು, ಮತ್ತು ಇದ್ರ ಉಸಳೆ ಮಾಡೋದು, ಸುಕ್ಕ ಮಾಡೋದು. ಇದು ರಸ ಮಾಡೋದಿಲ್ಲ, ಏನಿಲ್ಲ. ಚಿನ್ನು ಬೈತಾರ, ಯಾಕೆ ಸುಕ್ಕ ಮಾಡಿದಿ, ರಸ ಯಾಕೆ ಮಾಡಿಲ್ಲ ಅಂತ. ಆದರೂ ಈರುಳ್ಳಿ ಎಲ್ಲ ಜಾಸ್ತಿ ಹಾಕಿ, ಈರುಳ್ಳಿ ಸಣ್ಣ ಕಟ್ ಮಾಡಿಟ್ಟಿದ್ದೀನಿ. ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಸಣ್ಣ ಮಾಡ್ಕೊಂಡೆ ಇದೆಲ್ಲ ಹಾಕಿ ಇದ್ರ ಕರಿ ಕಾಳಿಂದು ಉಸಳೆ ಮಾಡ್ತೀನಿ ಇವತ್ತು. ಚಪಾತಿ ನಂಗೆ ಭಾಳ ಇಷ್ಟ ಆಗ್ತೈತಿ, ನಾ ತಿಂತೀನಿ ಇವತ್ತು ಚಪಾತಿ ಭಾಳ ದಿನದ ನಂತರ. ಮತ್ತು ಡಬ್ಬು ಮೆಣಸಿನ್ಕಾಯಿಗ ರೆಡಿ ಆಗೈತಿ ಮಸಾಲೆ. ಈ ಮಸಾಲೆ ಏನು ಮಾಡಿದ್ರೆ ಮಾಡೋಣ, ಡಬ್ಬು ಮೆಣಸಿನ್ಕಾಯಿ ತುಂಬಿ ಮಸಾಲೆ ಡಬ್ಬು ಮೆಣಸಿನ್ಕಾಯಿ ಪಲ್ಯ ಮಾಡಿಬಿಡೋಣ. ಮಸ್ತ್ ಆಗ್ತದೆ, ಟೇಸ್ಟಿ ಆಗ್ತದೆ. ಈ ಕ್ಲೈಮೇಟ್ ಒಳಗೆ ಚೆನ್ನಾಗಿರ್ತದೆ, ಖಾರ ಖಾರ.
ಯಾಕಮ್ಮ?
ನಂಗೆ ಭಾಳ ಇಷ್ಟ ಆಗೈತ್ಲ.
ಸಂಗೀತ ಕ್ಲಾಸ್ ಸ್ಟಾರ್ಟ್ ಆಗ್ತದೆ, ನಿನಗೆ ಹಿಂಗೆ ಸ್ಟಾರ್ಟ್ ಆಗ್ತದೆ.
ಯಾಕಂದ್ರೆ ನಂಗೆ ಭಾಳ ಇಷ್ಟ ಅಲ್ಲ ಸಂಗೀತನು.
ನಂದೇನು ನೆನಪಿಲ್ಲ, ಎಕ್ಸ್ಪ್ರೆಷನ್ ನೋಡಿ.
ಇಲ್ಲಿ ನಿಜವಾಗ್ಲೂ ನಾ ಹೆಂಗೆ ಅಲ್ಲಿ ಸಂಗೀತ ಕ್ಲಾಸ್ ಬರ್ತಿದ್ದೆ ನಿಮ್ಮ ಜೊತೆ, ಮತ್ತು ಸ್ಕೂಟಿ ತೊಗೊಂಡು ನಿಮ್ಗೆ ಇಬ್ರಿಗೂ ಹಿಂದೆ ಕುಡ್ಸ್ಕೊತಿದ್ದೆ, ಮತ್ತು ಕ್ಲಾಸಿಗೆ ಹೋಗ್ತಿದ್ದು.
ಇಬ್ರಿಗೂ.
ಹೌದು, 2:10ಗೆ ಅಂದ್ರೆ ಬಿಡ್ತಿತ್ತು. ಬಂದ ತಕ್ಷಣ ಗಬ ಗಬ ನಿಮಗೆ ತಿನ್ನಾಕ ಕೊಟ್ಟ ಪಟ್ ದನ್ ರೆಡಿಯಾಗಿ ನೀವು ಹೋಗ್ತಿದ್ರಿ, ಗೊತ್ತೈತೇನಿಲ್ಲ. ಆಮೇಲೆ ನಾ ಒಳಗಲ್ಲಿ ಅಜ್ಜಿ ಜೊತೆ ಮಾತಾಡ್ಕೊಡ್ತಿದ್ದೆ, ನೀವು ಈ ಕಡೆ ಸರ್ ನಮ್ಗೆ ಮಾತಾಡೋಕೆ ಕೊಡ್ತಿರ್ಲಿಲ್ಲ. ಗಪ್ಚುಪ್ ಸಾವ್ಕಾಶ ಸಣ್ಣ ಆವಾಜ್ ತೆಗೆದು ಮಾತಾಡ್ತಿದ್ದು. ಮತ್ತು ನಾನು ನಿಮ್ಗೆ ಕರ್ಕೊಂಬರ್ತಿದ್ದೆ ಅಲ್ಲಿಂದ. ಎಲ್ಲ ನೆನಪೈತೆ ನಿಂಗೆ? ಆ ನೆನಪು ಬರತೈತೆ ನಿಂಗೆ?
ಹಿಂಗೆಲ್ಲ ನೆನಪುಗಳು ನೋಡಿ ಹೆಂಗಿರ್ತಾವ. ಚಿನ್ನುಗ ಹಾಲು ರೆಡಿ ಐತಿ. ಲಿಸ್ಟ್ ಮಾಡಾಕ ಒಂದು ಬುಕ್ ರೆಡಿ ಮಾಡ್ಕೊಂಡಿದ್ದಾರೆ. ಈಗ ಲಿಸ್ಟ್ ಮಾಡೋರು ಅದಾರ. ಈಗ ಸಾಮಾನು, ರೇಷನ್ ಸಾಮಾನು ಎಲ್ಲ ಖಾಲಿ ಆಗೈತಿ. ಚಪಾತಿ ಹಿಟ್ಟು ರೆಡಿ ಅದ. ಆಮೇಲೆ ಈ ರೀತಿ ಇದ್ರೊಳಗೆ ನಾವು ತುಂಬಿ ತುಂಬಿ ಇಟ್ಬಿಡ್ತೀವಿ. ಮತ್ತೆ ಇದು ಸ್ವಲ್ಪ ಅದ್ರೊಳಗೆ ಹಾಕ್ತೀವಿ. ಹಾಕಿ ಏನು ಮಾಡ್ತೀವಿ, ಗ್ರೇವಿ ಥರ ಮಾಡಾಕ ಈ ಥರ ಮತ್ತೆ ಇದು ಹಾಕ್ತೀವಿ. ಮತ್ತೆ ಎರಡನೇ ರೌಂಡ್ ಚಾಯ್ ರೆಡಿ ಆಗ್ತಾ ಇದೆ. ಚಿನ್ನು ಹಿಡ್ಕೊ ಕೂಡ್ಬೇಡಿ. ಮತ್ತೆ ಕರಿ ಕಾಳು ಉಸ್ಲಿ ಇದ್ರೊಳಗೆ ರೆಡಿ ಆಗ್ತಾ ಇದೆ. ಹಾಲು ಕಾಸ್ತಿದ್ದೀವಿ. ಪಟ್ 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 ಚಪಾತಿ ಇಡ್ತಿರ್ತೀವಿ. ರೇಷನ್ ಅಕ್ಕಿ ಕುದೀತಾ ಇದೆ ನೋಡಿ. ನಮ್ಮ ರೇಷನ್ ಒಂದೊಂದ್ಸರಿ ಏನಾಗ್ತದ, ಎಷ್ಟ ಮಾಡಿದ್ರು ಸಹಿತ ಆಗಲ್ಲ. ರೇಷನ್ದ ಲಿಸ್ಟ್ ಮಾಡ್ಕೊಡಕ್ಕಾಗ್ಲಿಲ್ಲ. ನಮ್ದು ಸ್ಪೆಷಲ್ ತಯಾರಿ ಆಗ್ತಾ ಇತ್ತು. ನಿಮ್ಮ ಸಲುವಾಗಿ, ಅಭಿಮಾನಿ ದೇವರ ಸಲುವಾಗಿ ನಾವು ಏನೋ ಮಾಡ್ತಾ ಇದೀವಲ್ಲ, ಅದ್ರ ಸಲುವಾಗಿ ಈ ಕೆಲಸ ಪೆಂಡಿಂಗ್ ಅದ. ನಾವು ರೇಷನ್ ಅಕ್ಕಿ 2 ದಿನ ಆಯ್ತು ತಿಂತಾ ಇದೀವಿ. ಅದು ಕರಿ ವರ್ಣ ರೀ.
ಅದನ್ನ ಕಡ್ಲಿಕಾಳು ಅಂತ ಕೂಡ.
ಅಲ್ಲ ರೀ, ಕಡ್ಲಿಕಾಳು ನೀವು ಮೊನ್ನೆ ತೊಗೊಂಬಂದಿದ್ರಲ್ಲ, ಅದು ಫ್ರಿಜ್ ಒಳಗಿನ ಏನು ತರಕಾರಿ ಮಾಡ್ಲಿಪ್ಪ ಅಂತ ತೆಗಿತಾ ಇದ್ದೆ.
ಹ್ಞೂ. ಹಾಂ.
ಏನಾದರೂ ಐತೆ ನೋಡೋಣ ಅಂತ ಹಿಂಗೆ ನೋಡ್ಕೊಂಡ್ ನೋಡ್ಕೊಂತ ಇದು ಕಾಳು ಕಾಣಿಸ್ತೈತಿ. ಅದು ಆ ದಿನ ತಂದಿದ್ದು ಫ್ರಿಜ್ ಒಳಗೆ ಇಟ್ಟಿದ್ದೆ.
ಹ್ಞೂ.
ಅದು ಕ್ಲೀನ್ ಮಾಡಿ ಎಲ್ಲ ಚೌಳಿಕಾಯಿ ಅದು ಇದು ಎಲ್ಲ ತೆಗೆದಿಟ್ಟವಲ್ಲ.
ಮೊದಲೇ ಇಷ್ಟ ಆಗ್ತಿತ್ತು.
ಹಾಂ, ನಂಗೆ ಇಷ್ಟ ಅಲ್ಲ. ನಂಗೆ ನಿಮ್ಗೆ ಗೊತ್ತಿದೇನಾ, ಅದ್ರ ಸಲುವಾಗಿ ನಾ ಖಾರ ಭಾಳ ಮಾಡ್ಕೊಂಡಿಲ್ಲ, ಸ್ವಲ್ಪ ಬಂದ್ ಮಾಡಿದ್ದೀನಿ ನನ್ನ ಸಲುವಾಗಿ ಅಂತ ಹೇಳಿ. ಚೆನ್ನಾಗಿದೇನಾ?
That's
ಮತ್ತು ಇದು ಡಬ್ಬು ಚೆನ್ನಾಗಿದೆಯಲ್ಲ, ಗ್ರೇವಿ ಚಲೋ ಆಗೈತೆ.
ಇದು ಚೆನ್ನಾಗಿದೆ.
ಅದು ಮಿಕ್ಸರ್ ಅದು ಎಲ್ಲ ಮಾಡಿ ಇದು ಮಾಡ್ಕೊಂಡು. ಮತ್ತು ಡಬ್ಬು ಮೆಣಸಿನ್ಕಾಯಿ ಟೇಸ್ಟು ಅದಾವ ಇನ್ನೂ, ಸ್ಮೆಲ್ನು ಚಲೋ ಬರತೈತೆ.
ಹ್ಞೂ. ಹ್ಞೂ, ಜೋರ.
ನಾವೇನೋ ಸ್ಪೆಷಲ್ ಮಾಡೇವಲ್ಲ ರೀ.
ಹ್ಞೂ.
ರೀ, ಅಪ್ಪು ರಾತ್ರಿ 2 ಗಂಟೆವರೆಗೂ ಕುತ್ಕೊಂಡು ಮಾಡಿದಾನ.
ಹ್ಞೂ.
ರಾತ್ರಿ 2 ಗಂಟೆವರೆಗೂ ಮಲ್ಕೋಲೇ ಇಲ್ಲ ಅವ. ಮತ್ತು ಬೆಳಿಗ್ಗೆ ಒಂದು 7:30, ಪಾಪ 7:30ಗೆ ಹೋಗೋದಿತ್ತು, ಅವಸರ ಅವಸರ ಮಾಡಿ ಹೋದ.
ಅದೇ ಒಂದು ಹೊಸದು ಏನೋ ಮತ್ತೆ ಒಂದು ರೂಪಾಯಿ ಇದೆ ನಮ್ಮ ಅಭಿಮಾನಿಗಳಿಗೆ.
ಹಾಂ, ಚಪಾತಿ ಇದಾವ ಇಲ್ಲಿ.
ಅದು ಎಲ್ಲರಿಗೂ ಇಷ್ಟ ಆಗ್ತದೆ ಅನ್ಕೊಂಡಿದ್ವಿ.
ರೀ, ಎಲ್ಲರಿಗೂ ಇಷ್ಟ ಆಗ್ತದನ ಅದ.
ಹೊಸ ವರ್ಷಕ್ಕೆ ಹೊಸದು ಏನಾದರೂ ಮಾಡೋಣ ಅಂತೇಳಿ.
ಹೊಸ ವರ್ಷಕ್ಕಲ್ಲ ರೀ ಬಾ.
ಅದ ಹೊಸ ವರ್ಷ ಸಲುವಾಗಿ ಮಾಡಿದ್ವಿ.
ಹಾ.
ಅದನ್ನು ಒಂದು ಎರಡು ಒಂದು ನಾಲ್ಕೈದು ದಿವಸ ಮುಂಚೆ, ಒಂದು ವಾರ ಮುಂಚೆ ಬಿಡಬಹುದು.
ಮುಂಚೆ ನಾವು ಬಿಡೋಣ, ಯಾಕಂದ್ರೆ ನಮಗದ ಹಿಂಗ
ಖರೆ ಅದು ಹೊಸ ವರ್ಷದ ಕೊಡುಗೆ. It is a gift for the new year to all our beloved.
ಅಲ್ಲ, ನಮ್ಮ ಅಭಿಮಾನಿ ದೇವ್ರ ಸಲುವಾಗಿ ನಮಗ್ ಕಾಯಿಸೋದ್ ನಂಗೆ ಸ್ವಲ್ಪ ಇಷ್ಟ ಇಲ್ಲ. ಯಾಕಂದ್ರೆ ಹೆಂಗಾದ್ರೂ ಮಾಡಿದೀವಿ.
ಹಾಂ. ಹಾಂ.
ಈಗ ಅಪ್ಪು ಎಡಿಟಿಂಗ್ ಮಾಡೇ ಬಿಟ್ಟಾನ ಅದ. ನಂಗೇನ್ ಹೇಳಿದ ಗೊತ್ತಾವನ?
ಹ್ಞೂ.
ಏ ಅಮ್ಮ, ನೀ ಎಷ್ಟೇ ಇದು ಗಡ್ಬಡಿ ಮಾಡಿ ಮಾಡತ್ತಿದ್ದಿಲ್ಲ, ಆದ್ರೂ ನಾ ಅದ ಹ್ಯಾಪಿ ನ್ಯೂ ಇಯರ್ ವರ್ಷದ ಹೊಸ ವರ್ಷ ಆದ್ಮೇಲೆ ಬಿಡಾವ್ ತಗೋ ಒಂದ್ ವಾರದ್ಲೆ ಅಂದ.
ಹ್ಞೂ. ಹ್ಞೂ.
ಆಯ್ತಂದೆ. ಆ ಟೈಮ್ನಾಗ ಪಾಪ ಅಂದಿದ್ದ, ಇರ್ಲಿ ಬಿಡು ಅಂತಂದೆ, ಗಪ್ಪಾಗಿದ್ದೆ.
ಹ್ಞೂ.
ಮಾಡಾಗಿದ್ದು ಮರುದಿವ್ಸ ಎಲ್ಲ ಎಲ್ಲ ಎಡಿಟಿಂಗ್ ಮಾಡ್ಕೊಂಡು ನಾನು ಕುತ್ಕೊಂಡೆ.
ಅಭ್ಯಾಸ.
ಹಂಗ.
ಒಂದು ಟೈಮ್ ಕೊಡ್ಲಿಕ್ಕಾಗಲ್ಲ, ಆದರೂ ಮಾಡೋದು.
ಆದ್ರೂ ಆದ್ರೂ ಮಾಡ್ತಾ ಇದ್ದಾನಲ್ಲ ರೀ ನಮ್ಮ ಖುಷಿ ಸಲುವಾಗಿ. ಮತ್ತೆ ಸಮೂಗಾದ್ರೂ ಟೈಮ್ ಕೊಡಕ್ಕಾಗ್ತದ? ಸಮೂಹ ಹೆಂಗ್ ಹೆಂಗ್ ರೆಡಿ ಆಗಿದಾಳ ಅವ್ರು. ಯಾಕಂದ್ರ ಗೊತ್ತಿದೆಯಲ್ಲ, ಅಪ್ಪ ಅಮ್ಮನ ಖುಷಿ ಎಲ್ಲಿ ಅದ ಅಂತ ಅವ್ರಿಗೆ ಗೊತ್ತದ.
ಹ್ಞೂ.
ಮತ್ತೆ ಎಷ್ಟ್ ಚಂದ ಮಾಡಿದಾಳ, ಯಾವ್ಯಾವ ಬಟ್ಟೆ ಹಾಕೊಂಡಿದ್ದಾಳ, ಅದೆಲ್ಲ ನೋಡಾಕ ಎಷ್ಟ್ ಇದಾಗತ್ತದ ನಮಗ.
ಸುಜಾತ ಈಗ ತೋರಿಸ್ಬೇಡ, ಆಮೇಲೆ ತೋರಿಸು.
ಅವಳು ಈಗ ಕೇಳಾತ ಬಂದ ತಕ್ಷಣ, ಯಾವಾಗ ಬರ್ತೈತ್ರಿ ಅಂತ.
ಹ್ಞೂ.
ಇವತ್ ಕೇಳೇ ಬಿಟ್ಲ, ಇವತ್ ಬರ್ತೈತೇನ್ರಿ ಅಂತ.
ಹ್ಞೂ.
ಆಕಿ ಮೊದ್ಲದ.
ಭಾಳ ತ್ರಾಸಾಗಿದೆ ಮಾಡೋದು.
ಭಾಳ ಅಂದ್ರೆ ಭಾಳ ತ್ರಾಸ ಆಯ್ತು ಸುಜಾತ. ಮತ್ತು ಆ ದಿನ ಬೇರೆ ನೀ ಸಾಯಂಕಾಲ ಬಂದಿಲ್ಲ, ಬರ್ತೇನಂತಂದು ನೀ ಬರಲಿಲ್ಲ. ಮತ್ತು ಗಡ್ಬಡಿ ಮಾಡಿ ಆದರೂ ಅಟ್ಲೀಸ್ಟ್ ಸೈಕಲ್ ತೊಗೊಂಡು ಹೋದಿ. ಅಪ್ಪೋನಪ್ಪ ಸೈಕಲ್ ರಿಪೇರಿ ಆತಮ್ಮ ಇಷ್ಟು ಬೇಗ ಅಂತ.
ಎಷ್ಟು?
ಇವತ್ತು ಕೆಲಸ ಮಾಡಕ್ಕೆ ಬರ್ತಾ ಇದ್ದಾರಾ?
10 ಅಂದ್ರೆ ಹೇಳಿದ್ರು, 10:30 ಆಯಿತು.
ಹ್ಞೂ, ಬರ್ಬೋದಲ್ಲ ಈಗ ಮತ್ತು ಅವ್ರದ್ದು.
ಇವತ್ತು ಬರ್ತಾರೆ, ನಾಳೆ ಬರ್ತಾರೆ ಗೊತ್ತಿಲ್ಲ.
ಹಾಂ, ಆಯಿತು, ಬರಲಿ. ಚಲೋ ಆಯ್ತು.
ಅಂದ್ರೆ ಅಲ್ಲಿ ಕೆಲಸ ನೀನು ಮುಗಿದೈತಿ.
ಹಾಂ ಹಾಂ
ಇವತ್ತು ಡೈರೆಕ್ಟ್ ಬರ್ತಾರೆ, ಇವತ್ತು ಸುರೇಶ್ ಬರ್ತಾರೆ ಗೊತ್ತಿಲ್ಲ.
ಹ್ಞೂ, ಆಯಿತು, ಬರಲಿ. ಅವ್ರು ಅಕಸ್ಮಾತ್ ಬಂದ್ರಂದ್ರೆ ಫೋನ್ ಮಾಡ್ತೇನೆ. ಹೊಸದು ನಮ್ಮದೆಲ್ಲ ಕೆಲಸ ಸ್ಟಾರ್ಟ್ ಅದು ಈಗ.
ಹ್ಞೂ
ಎಷ್ಟು ದಿನ ಬೇಕಾಯ್ತು ಗೊತ್ತಾ? ನಾವು ಮನೆಗೆ ಬಂದು 15 ವರ್ಷ ಆಯ್ತು.
ಹ್ಞೂ ಹ್ಞೂ
15 ವರ್ಷ ನಂತರ ನಾವು ಏನು ಮಾಡ್ಕೋತಾ ಇದ್ದೀವಿ?
ರಿನೋವೇಷನ್, ನವೀಕರಣ.
ಹಾಂ, ಯಾಕಂದ್ರೆ
ನಾ 5 ವರ್ಷದಾಗ ಇದ್ದಾಗ ನಾ ಮನೆ ಕಟ್ತೇವೆ.
ಹೌದು, ಅಷ್ಟು ಆಗೈತಿ. ಬೆಳಿಗ್ಗೆ ಸ್ವಲ್ಪ ಟೋಸ್ಟು ಹಾಲು ಎಲ್ಲ ತಿಂದು ಮುಗಿಸಿದೀವಿ. ಚಲೋ ಇತ್ತಲ್ಲ ರೀ ಟೋಸ್ಟ?
ಹ್ಞೂ ನಾ ತೋರಿಸಿದೆ ಅಂದ್ರೆ ಬಾಬಾ ತಿನ್ಬೇಡ್ರಿ ಅಷ್ಟು ಎರಡು ಮೂರ್ನಾಗ ಎರಡು ಮೂರು ಒಂದು ಮೂರ್ನಾಲ್ಕು ಮೂರ್ನಾಲ್ಕು ನಡೀತದೆ.
ನಿಮ್ಗೇನು ಪ್ರಾಬ್ಲಮ್ ಆಗಿಲ್ಲಲ್ಲ? ಅದೇ ಅದೇ ಅಷ್ಟೇ ತಿಂತೀವಿ ನಾವು. ಮೂರ್ನಾಲ್ಕು ತಿಂತೀವಿ, ಭಾಳ ತಿನ್ನಲ್ಲ. ಮತ್ತು ಭಾಳ ತಿನ್ನಕ್ಕೂ ಆಗಲ್ಲ ಅದು ಟೋಸ್ಟ್, ಯಾಕಂದ್ರೆ
ಹ್ಞೂ ಒಂದು ಬೇಕ್ರಿ ಫುಡ್ನು ಭಾಳ ಯೂಸ್ ಮಾಡೋದು.
ಭಾಳ ತಿನ್ನೋದಿಲ್ಲ, ಒಂದು ಎರಡೆರಡು ಎರಡೆರಡು ತಿನ್ನೋದು ಬೆಳಿಗ್ಗೆ. ಯಾಕಂದ್ರೆ ಇವತ್ತು ತಿಂಡಿಗೆ ಸ್ವಲ್ಪ ಲೇಟ್ ಆಯ್ತು ನಮಗೆಲ್ಲ ಮಾಡಕ್ಕೆ. ಅಪ್ಪಗೂ ಡಬಾ ಇಲ್ಲ, ಅವನು ಈಗ ಬರ್ತಾನ.
ಹ್ಞೂ
ಮತ್ತು ಬೆಳಿಗ್ಗೆ ಸುಜಾತನು 7:30 ಮುಂದೆ ಬರ್ತಾ ಇದ್ದಾಳೆ.
ಹ್ಞೂ
ಇವತ್ತು 7 ಗಂಟೆಗೆ 10 ನಿಮಿಷ ಆಗಿತ್ತು ಅವಳು ಬರುವಾಗ.
ಚಲೋ ನಿದ್ದೆ ಆರಾಮ.
ಆಮೇಲೆ 7 ಗಂಟೆಗೆ 10 ನಿಮಿಷ ಬರತ್ತಾಳ. ಮತ್ತು ಹೋಗೋದು ಲೇಟಾಗಿ ಆಕಿಗೆ ಗಡ್ಬಡಿ ಮಾಡತ್ತಾಳ.
ಹ್ಞೂ
ಹೋಗಾಕನು ಇವತ್ತು ಬಾತ್ರೂಮ್ ತುಳಿಯೋದೈತಿ, ಏನು ಮಾಡ್ತಾ ಗೊತ್ತಿಲ್ಲ ಇನ್ನು. ಬಾತ್ರೂಮ್ದು ಏನು ಮರ್ತಾಳ ಆಕಿ.
ಹ್ಞೂ
ಹಿಂಗೆ ಮಾಡ್ತಾರ ಮನೆಗೆ. ಈಗ ನೀವು ನಿಮ್ದು ಆಫೀಸ್ ಕೆಲಸ ನೀವು ಮುಗಿಸ್ಕೊರಿ ಪಟ್ ಪಟ್ ಪಟ ಮತ್ತೆಲ್ಲ.
ಮತ್ತು ಬೆಳಗ್ಗೆ ಹೇರ್ ಡೈ ಮಾಡ್ಕೊಂಡೆ.
ಅದೊಂದು ನಿಮ್ಮ ಕೆಲಸ ಆಯ್ತಲ್ಲ ಮತ್ತೆ. ಸದ್ಯ ಚಲೋ ಆಗೈತಲ್ಲ, ಮಸ್ತ್ ಆಗೈತೆ.
ಸರಿಯಾಗಿದೆ ಹೆಂಗಿದೆ?
ಚಲೋ ಮಾಡ್ಕೊಂಡಿದ್ದೀರ. ಒಂದು ಸ್ವಲ್ಪ ದಿನ ಆದ್ಮೇಲೆ ಕಟಿಂಗ್ ಮಾಡಿಸ್ಕೊಂಬರೋಣ ಸೈಡ್ ಹಿಂಗೆ ಹಿಂಗೆಲ್ಲ ಮಾಡ್ಕೊಂಡು. ನೋಡಿ, ಕೈ ಇಟ್ಕೊಂಡೆ ಲುಂಗಿ ಅದು ಇದು.
ಮತ್ತೆಲ್ಲ ಕೇಳತ್ತಿ.
ಫೋನ ಗಂಟೆ ಆಗ್ಲಿ ಬಂದದ. ನಮ್ದು ಇನ್ನೂ ತಿಂಡಿ ಇಲ್ಲ, ನಾವು ತಿಂಡಿ ಮಾಡಬೇಕು. ಶಾಂಭವಿದ ಮ್ಯಾಲೆ ಬುಕ್ ಐತೆ ಅಂತ ಹೋಗಿ ತೊಗೊಂಬರು ನಡಿ ಅನ್ನತ್ತಾಳ. ಅವ್ರ ಜೊತೆ ನಾನು ಮೇಲೆ ಹೋಗ್ತಾ ಇದ್ದೀನಿ, ಹೋಗಿ ತೊಗೊಂಬರ್ತೀನಿ ಬುಕ್. ಮತ್ತು ಸುಜಾತ ಪಾತ್ರೆ ತೊಳೆತ, ಆಕಿಗೂ ತಿಂಡಿ ಅದು ಕೊಡಬೇಕು, ನಾನು ತಿಂಡಿ ಮಾಡಬೇಕು, ಶಾಂಭವಿಗೆ ತಿಂಡಿ ಮಾಡಿಸ್ಬೇಕು. ಅದನ್ನ ತೆಗೆದು ಕೊಡ್ತೀನಿ, ಕೊಡಿ ತಗೋ. ನಮ್ಮ ಹಾಡ ಇದ್ರಾಗ ಐತಿ, ನಮ್ಮ ಹಾಡ ಇದ್ರಾಗ ಐತಿ. ಭಾಳ ಮಸ್ತ್ ಅಂದ್ರೆ ಭಾಳ ಮಸ್ತ್ ಆಗೈತಿ, ಭಾಳ ಇಷ್ಟ ಆಗ್ತದೆ ನಿಮಗೆ.
ನೀ ನೋಡಿ.
ಸ್ವಲ್ಪ ಅಪ್ಪು ಮಾಡತ್ತಿದ್ದೆಲ್ಲ ರಾತ್ರಿ ಮತ್ತೆ ಬಂದಿದ್ದೆಲ್ಲ 12 ಗಂಟೆ ಸುಮಾರು ಅಪ್ಪು ಕಡೆ ಎಲ್ಲಿ ಮತ್ತೆಲ್ಲ ನೋಡಿದೆ, ಭಾಳ ಮಸ್ತ್ ಬಂದೈತಿ. ಆಟೋದವಂದಂತೂ ಏನು ಹೇಳೋದೂ ಇಲ್ಲ, ಭಾಳ ಕಾಮಿಡಿ, ಭಾಳ ಕಾಮಿಡಿ ಐತದ.
ಏ ಬೇಡ, ಮೊದ್ಲ ನಂಗೆ ಭಾಳ ಟೆನ್ಷನ್.
ಓಕೆ ಓಕೆ ಬಾ. ಅವರು ನೋಡು, ಅವ್ರು ನೋಡ್ಲಿಲ್ಲ. ನಮ್ಮ ಅಭಿಮಾನಿ ದೇವ್ರ ಸಲುವಾಗಿ ಮಾಡಿದ್ದೈತೆ, ಅವ್ರ ಸಲುವಾಗಿ ಮಾಡಿದ್ದೈತೆ ಅದ. ಭಾಳ ಅಂದ್ರೆ ಭಾಳ ಮಸ್ತ್ ಐತಿ. ನಿನ್ನಂತೂ ಆ್ಯಕ್ಟಿಂಗ್ ನನ್ನ ಕಣ್ಣು ಮುಂದೆ ಕಟ್ಟಿದಂಗೆ ಆಗೈತಿ. ನಿನ್ನಂತೂ ಭಾಳ ಭಾರಿ ಮಾಡಿದ್ದೀನಿ.
ಹಿಂಗ ಮಾಡಿ ಹಿಂಗ.
ಏನು?
ಅದು ಆ್ಯಕ್ಟಿಂಗ್. ಹಿಂಗೆ ಮಾಡಿ ಹಿಂಗೆ ಜಗ್ಗೋದು, ಹಿಂಗ ಹಿಂಗೆ ಮಾಡಿ ಹಿಂಗೆ ಹಿಂಗೆ ಜಗ್ಗೋದ.
ಆಮೇಲೆ ನೋಡೋಣ.
ನಾವೆಲ್ಲ ರೆಡಿಯಾಗಿ ಕೂತಿದ್ದೀವಿ ಈಗ. ಯಾಕೆ ರೆಡಿ ಆಗಿದ್ದೀವಿ ಅಂತಂದ್ರೆ, ಇಲ್ಲಿ ನೋಡ್ರಿ, ಅಪ್ಪು ಪಾಪ ರಾತ್ರಿ ರೆಡಿ ಮಾಡಿ ನಮ್ಮ ಸಲುವಾಗಿ ಪೆನ್ ಡ್ರೈವಿಗೆ ಹಾಕಿದ್ದಾನಂತೆ. ಮತ್ತು ಶಾಂಭವಿ ಕೂತಾವ್, ಚಿನ್ನು ಆಫೀಸ್ಗೆ ಹೋಗ್ಯಾರು ಖರೆ. ಆದರೂ ನಾನು ಸಾಂಗ್ ನೋಡಾಕ ನಾನು ರೆಡಿಯಾಗಿ ಕೂತಿದ್ದೆ. ನನಗೇನು ನೋಡಿದಾಗ ಅನಿಸ್ವಲ್ತಿದ್ದ, ನನಗೆ ಬರೀ ಬರೀ ನೋಡ್ಬೇಕು ಅನ್ಸತೈತಿ. ನಂಗಂತೂ ಅಳುನು ಬರತೈತಿ ಈಗ. ನಂಗೆ ಭಾಳ ಇದಾಗೈತಿ ಏಕ್ದಮ್. ನನಗೆ ಭಾಳ ಅಪ್ಪ ಅಂದ ಎಷ್ಟು ಪಾತ್ರ ದೊಡ್ಡದಿರ್ತದಂತ ಗೊತ್ತಾಯ್ತ. ಅಂದರೆ ನಾವು ನೋಡುವಾಗ, ಎಲ್ಲ ಸೀನ್ಗಳು ನೋಡುವಾಗ ಎಷ್ಟೋ ಜನ ಅಪ್ಪ ಇಲ್ಲದೆ ಇರೋ ಮಕ್ಕಳದಾವಲ್ಲ, ಅವ್ರಿಗೆ ಎಷ್ಟು ಬೇಜಾರಾಗ್ತಿರ್ಬೇಕು ಇದು ನೋಡಿದ್ಮೇಲೆ. ಬೇಜಾರು. ನನಗಂತೂ ಬಹಳ ಖುಷಿ ಆಗತೈತೆ ಖರೆ. ಎಷ್ಟು ಅವಶ್ಯಕತೆ ಅಪ್ಪನ ಜೀವನ ಒಳಗೆ ಐತೆ ಅಂತ ಹೇಳಿ ಈ ಹಾಡ ನೋಡಿದ್ಮೇಲೆ ಗೊತ್ತಾಗ್ತೈತೆ. ನಿಜವಾಗ್ಲೂ ಅಪ್ಪ ಜೀವನ ಒಳಗೆ ಭಾಳ ಇಂಪಾರ್ಟೆಂಟ್ ಅದಾರ ಎಲ್ಲರಿಗೂ. ಹಾಂ, ಭಾಳ ಭಾರಿ ಎಡಿಟಿಂಗ್ ಮಾಡಿಲ್ಲ, ಭಾಳ ಮಸ್ತ್ ಆಗೈತೆ, ಮಸ್ತ್. ಆಮೇಲೆ ಎಲ್ಲ ಸೀನ್ಗಳು ಇಷ್ಟ್ಯಾಕೆ ಬೇಗ ಮುಗ್ದು ಅನ್ಸತೈತೆ ನಂಗೆ. ಭಾಳ ಬೇಗ ಮುಗ್ದೈತಿ ಇನ್ನೂ ಭಾಳ. ಇದೇನು ಬಂತವ? ಛೇ ಛೇ ಛೇ, ಯಾವ ನೀ? ಹಾಂ, ಹೌದು, ಮಾಡಿದ್ರು.
ನೀವು ಕೀ ಕೊಟ್ಟಿಲ್ಲ, ಕೊಟ್ಟಿಲ್ಲ ಇವಾಗ.
ಇಲ್ರಿ, ಕೊಟ್ಟಿದ್ದಾರೆ.
ಕೊಟ್ಟು ಕೊಟ್ಟು ಇಲ್ಲ, ನಾ ಒಳಗಡೆ ಇದ್ದೆ, ಸ್ವಲ್ಪ ವಿಡಿಯೋ ಮಾಡ್ತಾ ಇದ್ದೆ.
ಮತ್ತೆ ಗೊತ್ತಿಲ್ಲ. ಓಕೆ.
ಅದ ಮಾಡಿದೆ ಅಲ್ಲ, ಮತ್ತು ಔಷಧಿ ಬಿಡೋದನ್ನತ್ತಿದ್ರಲ್ಲ ಅವ್ರು.
ಔಷಧ ಹೊಡೆಯಂತ್ರಲ್ಲ ಇನ್ನ.
ಅದ ಅಮ್ಮ ಮಲ್ಕೊಂಡಿದ್ದವ್ರಿಗೆ ಹೆಂಗೆ ಎಬ್ಸ್ಲಿ ಪಾಪ ಅವನ್ನ ಮರೆಸ್ಬೇಕಾದ್ರೆ ಎಷ್ಟು ತ್ರಾಸ ಮಾಡ್ಕೊಂಡೇನು.
ಇನ್ನ.
ನಿದ್ದೆ ಮಾಡಿಸ್ಬೇಕಾದ್ರೆ ನಂಗೆ ಎಬ್ಸಕ್ಕಂತೂ ಆಗಲ್ಲ, ಭಾಳ ತ್ರಾಸ ಆಗ್ತೈತೆ. ಯಾಕಂದ್ರೆ ನಾ ಅಪ್ಪ ಜೋಕಾಲಿ ತೂಗಿ ತೂಗಿ ಮಲ್ಸಿದೀವಿ ಭಾಳ ಅವಂಗ. ಕೊಂಡ ನಾವು ಅವಂಗೆ ಎಬ್ಸೋಗು ಎಬ್ಸಿ ಬರೋಗು ಹಂಗಂತ ಹೇಳಿ ನಂಗೆ ಕಳ್ಸಿದ್ ನೋಡಿ.
ನಾನ್ ಮಕ್ಕೊಂಡಿದ್ದೆ.
ಇಲ್ಲ.
ಸುಳ್ಳು ಮಾತಾಡಬೇಡ, ಸುಳ್ಳು ಮಾತಾಡಬೇಡ.
ಹಂಗ ಬೆಡ್ ಮ್ಯಾಲ ಮಕ್ಕೊಂಡಿರ್ಲಿಲ್ಲ.
ಅರಿ, ನೀವು ಒಂದ್ಸಲ ನೋಡ್ರಿ, ಭಾಳ ಚೆನ್ನಾಗಾಗದ. ಫಸ್ಟ್ ಪೈಲ.
ಹೌದು.
ಫಸ್ಟ್ ಪೈಲ ಗೆಜ್ಜೆ ಅವ್ರ ಅಪ್ಪಾಜಿ ಕೊಟ್ಟಿಲ್ಲ, ಆಮೇಲೆ ಕೊಟ್ಟಿರ್ತಾರೆ.
ಹ್ಞೂ, ಹಾಡ ಮುಗೀತು ಅನಿಸ್ತಾ ಇದೆ, ಇನ್ನೂ ನೋಡ್ಬೇಕು ಅನಿಸ್ತದೆ, ಇನ್ನೂ ಸ್ವಲ್ಪ ದೊಡ್ಡ ಇರ್ಬೇಕಾಗಿದೆ ಹಾಡ ಅಂತ. ಅಷ್ಟ ಅಷ್ಟ ಮಾಡಕ್ಕೆ ನಾವು ಅಷ್ಟು ಕಷ್ಟಪಟ್ಟಿವಿ.
ಕರೆಕ್ಟ್. ನನಗೂ ಹಂಗ ಅನ್ಸಿತ್ತದ. ನನಗೂ ಮುಗಿದ್ಮೇಲೆ ಇನ್ನೂ ಯಾಕೆ ಮುಗ್ದೈತಿ, ನನಗೆ ಇನ್ನೂ ಬೇಕು.
ನಾವು ಎಷ್ಟು ಕಷ್ಟಪಟ್ಟಿವಿ, ಬರೀ ಒಂದು ಕ್ಷಣದಾಗ ಮುಗಿದೋಯ್ತದ.
ಎಷ್ಟು ಬೇಗ ಮುಗೀತು, ನನಗೆ ಇನ್ನೂ ನೋಡ್ಬೇಕಂತ ಅನ್ಸಿತ್ತು. ಮತ್ತೊಮ್ಮೆ ಹಚ್ಚಿದ್ದು, ಇನ್ನೊಮ್ಮೆ ಹಚ್ಚಿ ಸಾಂಗ್ ನೋಡ್ತಾ ಇದ್ದೀವಿ. ನಾವು ಮಾಡಿದ್ದ ನೋಡಿದ್ವಿ, ಈಗ ಒರಿಜಿನಲ್ ನೋಡ್ತೀವಿ. ಈಗ ನಮ್ಮ ಎಕ್ಸ್ಪ್ರೆಷನ್ ನೋಡಿದ್ರೆ ಹೆಂಗ್ ಮಾಡ್ತಾ ಇದ್ರ ಆಫೀಸ್ಗೆ ಹೋಗಾಕ ಎಷ್ಟು ಖುಷಿ ಹುರುಪದಾರ. ಹಾಡ ನೋಡಿ ಆಯ್ತು, ಈಗ ಎಂಜಾಯ್ ಮಾಡಿದಾರ ಫುಲ್ಲ. ಈಗ ನಿಮಗೆಲ್ಲರಿಗೂ ನೋಡೋ ಸಲುವಾಗಿ ಬಿಡವ್ರದೇವಿ. ಅಪ್ಪು ಅಂತೂ ಒಂದು ಕ್ಷಣನೂ ಟೈಮ್ ಮಿಸ್ ಮಾಡ್ಕೋತಾ ಇಲ್ಲ. ಪಟ್ ಪಟ್ ಮೇಲೆ ಹೋಗಿ ಎಲ್ಲ ಈಗ ಎಡಿಟಿಂಗ್ ಮಾಡ್ತಾ ಇದ್ದಾನ ಮತ್ತು ಥಂಬ್ನೇಲ್ ಮಾಡಕ್ಕೆ ರೆಡಿ ಆಗಿದ್ದಾನ. ನೀವೆಲ್ಲ ಪಟ ಪಟ ಗೆಸ್ ಮಾಡ್ರಿ.
ಅಭ್ಯಾಸ.
ನಾವು ಹೊಸ ಒಂದು ಪ್ಲ್ಯಾನ್ ತೆಗ್ದಿದ್ದೀವಿ ಈಗ. ನಾವು ನಿಮ್ಗೆ ಡೈಲಿ ಶಾರ್ಟ್ಸ್ ಒಂದೊಂದೊಂದು ಒಳ್ಳೆ ಶಾರ್ಟ್ಸ್ ಮಾಡಿಬಿಡವ್ರದೀವಿ. ನಾನು ಒಂದು ಬುಕ್ ಪೆನ್ ತಗೊಂಡ ಬರ್ಯಾಕ ಸ್ಟಾರ್ಟ್ ಮಾಡಾಕಿದ್ದೀನಿ. ಇವತ್ತಿಂದ ನಂದು ನಿಜವಾಗ್ಲೂ ನಿಜ ಇದ್ದದ ಇದನ್ನ ನಂದು ಜರ್ನಿ ಸ್ಟಾರ್ಟ್ ಆಗ್ತದ. ನಾನೀಗ ಹೊಸ ವರ್ಷ ಬರ್ತಾ ಇದೆ, ಹೊಸ ವರ್ಷಕ್ಕೆ ನಿಮಗೆ ಒಳ್ಳೆ ಒಳ್ಳೆ ವಿಡಿಯೋಗಳು ತೊಗೊಂಬರಾಕಿದ್ದೀನಿ, ಒಳ್ಳೆ ಒಳ್ಳೆ ಶಾರ್ಟ್ಸ್ಗಳು ತೊಗೊಂಬರಾಕಿದ್ದೀನಿ. ನೀವು ಭಾಳ ಇಷ್ಟಪಡ್ತೀರಾ. ಮತ್ತು ಮೇಲೆ ಬುಕ್ ಮತ್ತು ಹೊಸ ಪೆನ್ನ, ಒಂದು ಹೊಸ ಬುಕ್ ನಂದು ಬರೆಯಾಕ ಎಷ್ಟೋ ವರ್ಷದ ನಂತರ ಸ್ಟಾರ್ಟ್ ಆಗ್ತದ, ಬರಿತೀನಿ. ಮತ್ತು ಏನೇನು ನಿಮ್ಮ ಸಲುವಾಗಿ ನಿಮ್ಗೆ ಏನು ಬೇಕು ಬಂದು ನೀವು ಕಮೆಂಟು ಮಾಡ್ಬೇಕು ನನಗೆ. ನಾ ಏನು ಮಾಡಿದ್ ನಿಮ್ಗೆ ಇಷ್ಟ ಆಗ್ತದಲ್ಲ ಅದು ನೀವು ನಿಮಗೆ ಯಾವ ರೀತಿ ನಮ್ದು ಶಾರ್ಟ್ಸ್ಗಳು ಬೇಕು, ಯಾವ ರೀತಿ ನಮ್ಮ ವಿಡಿಯೋಗಳು ಬೇಕು, ನಾವು ಯಾವ್ದು ಮಾಡೋದು ನಿಮ್ಗೆ ಇಷ್ಟ ಆಗ್ತದ, ನಿಮ್ಗೆ ಯಾವುದಾದ್ರೂ ಸರಿ ಅನಿಸ್ತಾ ಇಲ್ಲ, ಪ್ರತಿಯೊಂದು ನಮ್ಮ ಜೊತೆ ನೀವು ಕಮೆಂಟ್ ಮಾಡ್ಕೊಂತಿರ್ಬೇಕು. ಆವಾಗ ನಮಗೆ ಗೊತ್ತಾಗ್ತದ ನಿಮ್ಮ ಸಲುವಾಗಿ ನಾವು ಏನು ಮಾಡ್ಬೇಕಂತ. 5 ಗಂಟೆ ಆಗ್ಲಿಕ್ಕೆ ಬಂತು, ನೋಡೋ ತನಕ ಇನ್ನೊಂದು 1 ಅವರ್ ಒಳಗೆ ಕತ್ಲಾಗ್ಬಿಡ್ತದ. ಇದು ಹಾಲ ಜಲೇಬಿ ತಿನ್ಬೇಕೇನಿಲ್ಲ ಮತ್ತು ತಿನ್ನೋಗಲ್ಲ.
ಏನು?
ಒಂದು ಬುಕ್ ಒಳಗೆ ಬರೆದಿಡೋದ, ಆಮೇಲೆ ಎಲ್ಲ ಶಾರ್ಟ್ಸ್ಗಳು ಮತ್ತು ಎಲ್ಲ ಫನ್ ಗೇಮ್ಸ್ ಅದು ಇದು ಭಾಳಷ್ಟೆಲ್ಲ ಅವೆಲ್ಲ ಮಾಡಕ್ಕೆ ನಾವು ಒಂದು ಡೈರಿ ಒಂದು ಪೆನ್ ತೊಗೊಂಡೋಗಿ ಎಲ್ಲ ಬರೆದಿಡ್ತಾ ಇದ್ದೀವಿ.
ಏನು? ಹ್ಞೂ. ಹ್ಞೂ.
ಆಮೇಲೆ ಹೊಸ ವರ್ಷಕ್ಕೆ ಹೊಸ ಲಾಗ್ ಸ್ಟಾರ್ಟ್ ಆಗೋದು ನಮ್ದು.
ಸಾಲ
ಅಂದರೆ ಲಾಗ್ ಒಳಗೆ ಸ್ವಲ್ಪ ಎಲ್ಲ ಚೇಂಜಸ್, ಆಮೇಲೆ ಶಾರ್ಟ್ಸ್ ಒಳಗೂ ಎಲ್ಲ ಚೇಂಜಸ್ ಎಲ್ಲ.
ಏನು? ಏನು ಹೆಂಗೆ?
ನಿನ್ನ ಜೊತೆ ನಾ ಗೇಮ್ ಅದು ಎಲ್ಲ ಮಾಡಾಕಿ, ಆಮೇಲೆ ಕಾಮಿಡಿ ಎಲ್ಲ ಶಾರ್ಟ್ಸ್ ಮಾಡಾಕಿ.
ಹಾಂ. ದಿನಾಲು. ದಿನಾಲು.
ದಿನಾಲು ಒಂದೊಂದು. ನನ್ನ ಕೈ ಒಳಗೆ ಇವತ್ತು ಒಂದು ಬುಕ್ ಬಂತು ಮತ್ತು ಇವತ್ತು ಒಂದು ಪೆನ್ ಬಂತು. ಈ ಬುಕ್ ಪೆನ್ ನನಗೆ ಒಂದು ನಾನು ಮುಂದೆ ಹೋಗೋಕೆ ನನಗೆ ದಾರಿ ತೋರಿಸ್ತಾ ಇದೆ. ಅದಕ್ಕೆ ನಾನು ಚಿನ್ನು ಇದು ಪ್ರತಿ ವರ್ಷಕ್ಕೊಮ್ಮೆ ಈ ರೀತಿ ಡೈರಿಗಳು ತಂದಿರ್ತಾರೆ ನಮಗೆ. ಅದಕ್ಕೆ ಈ ಡೈರಿ ನಾನು ಯೂಸ್ ಮಾಡ್ತೇನೆ. ಮತ್ತು
ಹ್ಞೂ.
ನೀವೆಲ್ಲ ಸಪೋರ್ಟ್ ನನಗೆ ಸಾಥ್ ಕೊಡ್ತೀರಲ್ಲ. ಬಾ ಆಮೇಲೆ ಹಂಗಿತ್ತಂದ್ರೆ ಜಲೇಬಿ ಹಾಲು ತಿಂದು ಹೋಗ್ಬಾ, ಬಾ ಪಟ್ನ.
ಅದಕ್ಕೆ ಸಂಬಂಧ ಅದು
ಏನಿಲ್ಲ ಬಾ, ಒಂದು ಸ್ವಲ್ಪ ತಿಂದು ಹೋಗಿ ಬಾಡು.
ಭಾಳ ಸ್ವೀಟ್.
ಟೈಮ್ ಆಗೈತಿ ಈಗ 10 ಗಂಟೆ ಆಗ್ಲಿಕ್ಕೆ ಬಂದದ. ಅವಾಗಿಂದ ನಾನು ಹಾಡ ಅದು ಇದು ಸ್ವಲ್ಪ ಎಲ್ಲ ಮಾಡ್ಕೊತ ಶಾರ್ಟ್ಸು ಅದು ಇದು ಮಾಡ್ಕೊಂತ ಕುಂತಿದ್ದೀನಿ. ನನಗಂತೂ ಆ ಸಾಂಗ್ದ ಅವ್ರು ಮಾಡಿದಾರಲ್ಲ, ನನ್ನ ಕಣ್ಣು ಮುಂದಿಂದನೂ ಹೋಗ್ತಾ ಇಲ್ಲ. ಎಲ್ಲ ಅಪ್ಪು ಎಡಿಟಿಂಗ್ ಮಾಡೋದು ಅದೆಲ್ಲ ಇದು ಮಾಡೋದು ನಾನು ನೋಡ್ತಾ ಇದ್ದೀನಲ್ಲ, ಭಾಳ ಅಂದ್ರೆ ಭಾಳ ನಂಗೆ ಖುಷಿ ಆಗಿಬಿಟ್ಟೈತಿ. ಎಷ್ಟೆಲ್ಲ ಅಪ್ಪಾಜಿಂದ ರೋಲ ಮಗಳದ್ದು ರೋಲ್ ಎಷ್ಟು ಇರ್ತದಲ್ಲ, ಅದು ನೋಡಿದ್ಮೇಲೆ ನೀವು ಅದು ಹಾಡ ನೋಡ್ತೀರಾ, ನನಗೆ ಗೊತ್ತದ, ಇಷ್ಟನೂ ಪಡ್ತೀರಾ. ಮತ್ತು ನಾನು ಇದೆಲ್ಲ ಬಿಹೈಂಡ್ the scene ಬಿಟ್ಟಿದ್ದೀನಿ. ಯಾಕೆ ಬಿಹೈಂಡ್ the scene ಮಾಡಿದ್ದೀನಿ ಅಂತಂದ್ರೆ, ಒಂದು ಯಾವುದೂ ಈಸಿ ಇಲ್ಲ, ಭಾಳ ಅಂದ್ರೆ ಭಾಳ ಕಷ್ಟ ಇದೆ, ನಿಮ್ಗೆ ಗೊತ್ತದ. ನಮ್ಮ ಅಭಿಮಾನಿ ದೇವ್ರ ಸಲುವಾಗಿ ಮಾಡೈತಿ ಅದು. ಅವ್ರಿಗೂ ಮಾಡ್ರಿ, ಶೇರು ಮಾಡ್ರಿ, ಸಬ್ಸ್ಕ್ರೈಬು ಮಾಡ್ರಿ, ಆಮೇಲೆ ಕಮೆಂಟು ಮಾಡ್ರಿ. ಮತ್ತು ಚಿನ್ನು ಮ್ಯಾಲೆ ಅದಾರ, ಅವ್ರಿಗೇನೋ ಒಂದು ಮದ್ವಿದ ಗ್ರೀಟಿಂಗ್ ಇನ್ವಿಟೇಷನ್ ಕಾರ್ಡ್ ಬಂದೈತಿ. ಆ ಕಾರ್ಡ್ ತಯಾರು ಮಾಡಿ ಅವ್ರು ಕಳಿಸ್ಕೊಡೋರು ಅದಾರ. ಆಫೀಸ್ ಕೆಲಸ ಒಳಗೆ ಅವ್ರಿಗೆ ಟೈಮ್ ಇಲ್ಲ ಹೋಗ್ಲಿಕ್ಕೆ. ಅದಕ್ಕೆ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಇಷ್ಟಾನ ಆಗ್ತದಂತ ನನಗೆ ಗೊತ್ತದ. ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ಭಾಳ ಧನ್ಯವಾದ ನೋಡಿ. ಮತ್ತು ಖುಷಿಯಿಂದಿರಿ, ಪ್ರೀತಿಯಿಂದಿರಿ, ಚೆನ್ನಾಗಿರಿ. ಮತ್ತು ಯಾರು ನಿಮ್ಮ ಜೊತೆ ಇರ್ತಾರಲ್ಲ ಅವ್ರ ಜೊತೆ ಜಗಳ ಅಂತೂ ಮಾಡಕ್ಕೆ ಹೋಗಬೇಡಿ. ಹಾಂ, ಈ ಕ್ಷಣ ನಿಮ್ದದ.